ನಮಸ್ತೆ ವೀಕ್ಷಕರೇ, ಹಳ್ಳಿಗಳಲ್ಲಿ ಯಾರಾದರೂ ಬಡ್ಡಿ ವ್ಯವಹಾರವನ್ನು ಮಾಡುತ್ತಿದ್ದರೆ ಅವರಿಗೆ ನೀವು ಸಾಲವನ್ನು ವಾಪಸ್ ಕೊಡಬೇಡಿ ಮತ್ತು ಬಡ್ಡಿಯನ್ನು ವಾಪಸ್ ಕೊಡಬೇಡಿ. ಯಾಕೆಂದರೆ ಇವರೆಲ್ಲ ಕಾನೂನು ಬಾಹಿರವಾಗಿ ಸಾಲ ವ್ಯವಹಾರ ಮಾಡುತ್ತಿದ್ದಾರೆ. ಇವರ ಯಾರ ಬಳಿಯೂ ಸಂವಿಧಾನದ ಪ್ರಕಾರ ಲೈಸೆನ್ಸ್ ಇಲ್ಲ. ಲೈಸೆನ್ಸ್ ಇಲ್ಲದೆ ಬಡ್ಡಿ ವ್ಯವಹಾರವನ್ನು ಮಾಡುವ ಹಾಗಿಲ್ಲ. ಯಾರ್ಯಾರು ಯಾರ್ಯಾರಿಗೆ ಸಾಲ ಕೊಡಬೇಕು, ಬಡ್ಡಿಯನ್ನು ಕೊಡಬೇಡಿ, ಸಾಲವನ್ನು ಕೊಡಬೇಡಿ. ಸರ್ಕಾರವೇ ಮುಂದಿನ ದಿನಗಳಲ್ಲಿ ಎಲ್ಲವನ್ನು ಮನ್ನಾ ಮಾಡುತ್ತದೆ. ಲೈಸೆನ್ಸ್ ಇಲ್ಲದೆ ಬ್ಯಾಂಕಿನಲ್ಲಿ ಸಾಲ ಪಡೆಯದೆ ನೀವು ಮನುಷ್ಯರ ಹತ್ತಿರ ಸಾಲ ಪಡೆದು ನೀವು ಕಿರುಕುಳವನ್ನು ಅನುಭವಿಸುತ್ತಿದ್ದರೆ ಸಾಲ ಪಡೆದವರೇ ಹೋಗಿ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಡಿ. ಇವನು ನನಗೆ ದುಡ್ಡನ್ನು ಕೊಟ್ಟಿದ್ದಾನೆ, ಲೈಸೆನ್ಸ್ ಇಲ್ಲದೆ ಸಾಲದ ಬಡ್ಡಿ ವ್ಯವಹಾರವನ್ನು ಮಾಡುತ್ತಿದ್ದಾನೆ, ಕಾನೂನನ್ನು ಉಲ್ಲಂಘನೆ ಮಾಡಿದ್ದಾನೆ, ಬ್ಯಾಂಕಿನ ನೀತಿ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾನೆ, ಬ್ಯಾಂಕಿಗೆ ಕಾಂಪಿಟೇಟಿವ್ ಆಗಿ ಇವನು ತೊಂದರೆ ಕೊಡುತ್ತಿದ್ದಾನೆ, ಭಾರತದ ಬ್ಯಾಂಕಿಂಗ್ ವ್ಯವಸ್ಥೆಗೆ ಇವನಿಂದ ತೊಂದರೆಯಾಗುತ್ತಿದೆ. ದಯವಿಟ್ಟು ಇಂಥವರ ಮೇಲೆ ಶಿಕ್ಷೆಯನ್ನು ಕೊಡಿ. ಇವರು ನಿಮಗೆ ಕೊಟ್ಟಿರುವ ದುಡ್ಡು, ಬಡ್ಡಿ ಎಲ್ಲವನ್ನು ಅವರಿಗೆ ತೋರಿಸಿ.